ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸೊ ತಾವೆಲ್ಲ ಹಲವಾರು ವರ್ಷಗಳಿಂದ ಏನು ಟೀಚರ್ ಆಗಬೇಕಂತೇಳಿ ಏನು ಕನಸು ಕಂಡ್ಕೊಂಡ್ರಿ. ಸೊ ಇಲ್ಲಿ ಇಲಾಖೆ ಒಳಗೆ ವಾಸ್ತವಿಕ ಸ್ಥಿತಿಯನ್ನು ನಾವು ಅರ್ಥಕೊಂಡಾಗ ಯಾವುದೂ ನೇಮಕಾತಿ ಸದ್ಯಕ್ಕೆ ಆಗೋದಿಲ್ಲ. ಸೊ ಒಂದು ಮೇಜರ್ ಆಗಿರ್ತಕ್ಕಂಥದ್ದು ಒಳ ಮೀಸಲಾತಿ. ಇನ್ನೊಂದು ಏನಂದರೆ, ಈಗಿರ್ತಕ್ಕಂಥ ಸಚಿವರು ಕಾಳಜಿ ತೋರಿಸಿ ನೇಮಕಾತಿ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ಕೇವಲ ಏನು ಪಾತ್ರ ಉಡಾಪಾಗಿರ್ತಕ್ಕಂಥ ಹೇಳಿಕೆಗಳು. ಸೊ ಶೋಕಿ ರಾಜಕಾರಣಿಗೆ ಏನು ಪಾತ್ರ ಅವರೆಲ್ಲ ಇಳಿದುಬಿಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂದರೆ, ನಾವು ಲಾಸ್ಟ್ ಟೈಮ್ ಅವಧಿಗೆ ನಾವು ಭೇಟಿ ಕೊಟ್ಟಾಗ ಏನಾಗಿತ್ತಂದರೆ, ಸ್ವತಃ ಖುದ್ದಾಗಿ ಇಲಾಖೆ ಅಧಿಕಾರಿಗಳೇ ಭಾಳ ಬೇಜಾರಿಂದ ಸೊ ತಾವೆಲ್ಲ ಒಂದು ಯೂನಿಟಿ ಮಾಡಿಕೊಂಡು ಮತ್ತು ನಿಮ್ಮ ಒಂದು ಲೋಕಲ್ MLAಗಳು, MLCಗಳಿಂದ ಮತ್ತು ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪ್ರೆಷರ್ ಹಾಕೋದ್ರ ಮೂಲಕ ಮಾತ್ರ ಮಾಡಿದರೆ ನೇಮಕಾತಿ ಆಗುತ್ತೆ ಅಂತೇಳಿ ಸ್ವತಃ ಏನು ಪಾತ್ರ DD ಅವರೇ ಹೇಳಿರ್ತಕ್ಕಂಥದ್ದು. ಇಲ್ಲಿ ತುಂಬ ಜನರಿಗೆ ಅನಿಸುತ್ತೆ, ಪ್ರತಿದಿನ ನಾವು ಪೇಪರ್ ನ್ಯೂಸಲ್ಲಿ ನೋಡ್ತೀವಿ, ಸೊ 12,000 ಶಿಕ್ಷಕರ ನೇಮಕಾತಿ ಆಗುತ್ತೆ, 15,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಅಂತೇಳಿ. ಬಟ್ ಇಲ್ಲಿ ಯಾವುದು ನೇಮಕಾತಿ ಅನ್ನೋದು ಇವಾಗಂತೂ ಸದ್ಯಕ್ಕೆ ಇಲ್ಲ. ಸೊ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನಂದರೆ, ಒಂದು ನೀವು ಇರ್ತಕ್ಕಂಥ ಪ್ಲೇಸನ್ನು ಬಿಡಬೇಕು ಫಸ್ಟು. ನಾನು ಪದೇ ಪದೇ ಇದನ್ನೇ ಹೇಳ್ತಾ ಇದ್ದೀನಿ, ನೀವು ಇರ್ತಕ್ಕಂಥ ಪ್ಲೇಸನ್ನು ಬಿಟ್ಟು ಒಂಚೂರು ಬೆಂಗಳೂರಿಗೆ ಬರುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಬಂದ ಮೇಲೆ ಇಲ್ಲಿರ್ತಕ್ಕಂಥ ವಾತಾವರಣ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ, ನೇಮಕಾತಿ ಮಾಡ್ತದನ ಇಲ್ಲ ಅಂತೇಳಿ ಸರ್ಕಾರ. ಅದಕ್ಕೆ ದಯವಿಟ್ಟು ನಾವೇನು 16ನೇ ತಾರೀಕು ಬುಧವಾರ ಬೆಂಗಳೂರಿಗೆ ಏನು ಹೋಗ್ತಾ ಇದ್ದೀವಿ, ಸೊ ಹೆಚ್ಚಿನ ಪ್ರಮಾಣದಲ್ಲಿ ಒಂದು 500 ಜನ ಸೇರ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಸರ್ ನಾವು ಬರ್ತೀವಿ, ನಮಗೆ ಇನ್ಫಾರ್ಮೇಷನ್ ಗೊತ್ತಾಗಿಲ್ಲ ಅಂತೇಳಿ ಅನ್ಕೋಬೇಡಿ. ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸಿ. ಮತ್ತು ನಿಮ್ಮ ಪ್ರಾಬ್ಲಮ್, ಸುಮಾರು ಪ್ರಾಬ್ಲಮ್ ಇದೆ. ಫಸ್ಟು ನಾವು ಮಿನಿಸ್ಟ್ರ್ ಮನೆಗೆ ಹೋಗಬೇಕಾಗಿದೆ ಬೆಳಗ್ಗೆ. ಸೊ ಒಂದು ನೇಮಕಾತಿ ಬೇಗ ಆಗಬೇಕು, ಕೋರ್ಟ್ ಕೇಸ್ ಬೇಗ ಮುಗಿಬೇಕು. ಮತ್ತು ಈ ಹೆಚ್ಚುವರಿ ಪಟ್ಟಿ ಬಗ್ಗೆ ಲಾಸ್ಟ್ ಟೈಮ್ ನಾವು ಕೇಳಿದ್ದೀವಿ, ಅದ್ರ ಬಗ್ಗೆನೂ ಏನು ಪಾತ್ರ ನಾವು ಮತ್ತೆ ಏನು ಪಾತ್ರ ಸಚಿವರ ಗಮನಕ್ಕೆ ಕೇಳಬೇಕಾಗಿದೆ. ಅಂದರೆ ಒಂದು ಸಮಿತಿ ಮೂಲಕ ಮಾಡಿ ಹೆಚ್ಚುವರಿ ಪಟ್ಟಿನ ಬಿಡಬಹುದಾಗಿತ್ತು ಅವರು, ಬಟ್ ಬಿಡ್ತಾ ಇಲ್ಲ. ಆಮೇಲೆ ತುಂಬ ಜನರದ್ದು ಇನ್ನೊಂದು ಏನಂದರೆ, ಭಾಳಷ್ಟು ಜನ TET first paper ಆಗಿಲ್ಲ, ಅವರಿಗೆ ಫಸ್ಟ್ ಪೇಪರ್ ಮಾಡ್ಕೋಬೇಕು ಅಂತ ಒಂದು ಆಸೆ ಇದೆ. ಸೊ ಅವರು ಸಹ ಏನಪ್ಪ ಅಂದ್ರೆ ಫಸ್ಟ್ ಪೇಪರ್ ಮಾಡ್ಕೊಳ್ಳಿಕ್ಕೆ TET paper ಅಂದರೆ TET call form ಆಗಬೇಕಾಗಿತ್ತು ಇಷ್ಟರಲ್ಲೇ. ಬಟ್ ಆನ್ಲೈನ್ ಇರೋದ್ರಿಂದ ಅದು ಆನ್ಲೈನ್ ಮಾಡಬೇಕಂತೇಳಿ ಇಲಾಖೆ ಡಿಸೈಡ್ ಮಾಡಿದೆ, ಸರ್ಕಾರ ಡಿಸೈಡ್ ಮಾಡಿದೆ. ಆ ಕಾರಣಕ್ಕಾಗಿ ಆನ್ಲೈನ್ ಅಂದರೆ ಇದು ಇನ್ನೂ ತುಂಬ ಲೇಟ್ ಆಗುತ್ತೆ. ಬಟ್ ಇನ್ನೂ ಸರ್ಕಾರದಿಂದ ಗೈಡ್ಲೈನ್ಸ್ ಹೋಗಿಲ್ಲ, TET notification ಮಾಡಿರಿ ಅಂತೇಳಿ ಹೋಗಿಲ್ಲ. ಬಟ್ ಇವೆಲ್ಲ ನೋಡಿದರೆ ಇನ್ನೂ CETನೂ ಆಗಲ್ಲ, TETನೂ ಆಗಲ್ಲ, ಯಾವುದೇ ಈ ಸೆಕೆಂಡ್ ಲಿಸ್ಟು ಬಿಡೋ ಚಾನ್ಸ್ ಇಲ್ಲ, ಮತ್ತು ನೇಮಕಾತಿನೂ ಯಾವುದೂ ಆಗಲ್ಲ.
ಕೋರ್ಟ್ ಕೇಸು ಬೇಗ ಮುಗಿಯಲ್ಲ. ಇವೆಲ್ಲ ಒಂದು ತ್ರಿಶಂಕು ಸ್ಥಿತಿ ಒಳಗೆ ಇದ್ದಾವೆ. ಇದಕ್ಕೆ ಒಂದೇ ಒಂದು ಕಾರಣ ಏನಂದರೆ, ನಾವು ನೀವು ಎಲ್ಲ ಬೆಂಗಳೂರಿಗೆ ಹೋಗಿ ಪ್ರೆಷರ್ ಹಾಕಬೇಕು. ಸೊ ದಯವಿಟ್ಟು ನಿಮಗೆ ನೇಮಕಾತಿ ಆಗಬೇಕಂದ್ರೆ ದಯಮಾಡಿ ಬನ್ನಿ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂದರೆ, ಬ್ಯಾಕಪ್ ಸ್ಕೋರ್ ಬಗ್ಗೆ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಬ್ಯಾಕಪ್ ಸ್ಕೋರ್ದು ಒಂದು ಒಂದು ಹಂತಕ್ಕೆ ಅದು ಕ್ಲಿಯರ್ ಆಗಿತ್ತು ಫಸ್ಟು. ಇನ್ನೇನು ಸಿಲಿಂಡರ್ ಬಿಡಬೇಕು ಅನ್ನೋದ್ರಾಗ ಮೇಡಮ್ ಅವರು ಬಂದರು. ರಿತೀಶ್ ಕುಮಾರ್ ಟ್ರಾನ್ಸ್ಫರ್ ಆಗಿ ಮೇಡಮ್ ಅವರು ಬಂದರು. ಅವ್ರು ಏನಂದ್ರೆ, ಇದು ಕಂಪ್ಲೀಟ್ಲಿ CET ಮತ್ತು TET ಮೇಲೆ ಮಾಡಿದರೆ ಒಂದು ಸ್ಕ್ಯಾಮ್ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಬಟ್ ಅದನ್ನು ಅವಕಾಶ ನಾವು ಮಾಡಬಾರ್ದು ಅಂಥೇಳಿ ಅಂದರು. ಅದೊಂದು ಅಭಿಪ್ರಾಯ ಇಟ್ಟರು. ಬಟ್ ನಾವು ಅವ್ರನ್ನ ಮನವೊಲಿಸಿ ನಾವೇನು ಮಾಡಿದ್ವಿ ಅಂದರೆ 90% 10% ಅಂತೇಳಿ ತಂದಿಟ್ಟಿವಿ. ಬಟ್ ಇದಕ್ಕೂ ನಾವೇನಪ್ಪ ಅಂದ್ರೆ ಒಪ್ಪಿಲ್ಲ. ಇನ್ನು 100% CET ಮತ್ತು TET ಮೇಲೆ ಆಗಬೇಕು ಅಂಥೇಳಿ ಒಂದು ನಮ್ಮ ಒಂದು ಬೇಡಿಕೆ ಇದೆ ಮೇಡಮ್ ಹತ್ರ. ಸೊ ಅದು ಸಹ ಬುಧವಾರ ಚರ್ಚೆ ಆಗ್ತಿದೆ ಅಂತೇಳಿ ಮೀಟಿಂಗ್ ಮಾಡಿದ್ವಿ ಅಂತ ಹೇಳಿದ್ದಾರೆ. ಮತ್ತು MLC ಪುಟ್ಟಣ್ಣವರು, ನಾವು ಅವರ ಒಂದು ಡೈರೆಕ್ಷನ್ದಲ್ಲಿ ನಾವು ಬುಧವಾರ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಬುಧವಾರ ಬೆಂಗಳೂರಿಗೆ ಬೆಳಗ್ಗೆ 7 ಗಂಟೆಗೆ ಸ್ಯಾಂಕಿ ಟ್ಯಾಂಕ್ ಅಂದರೆ ಸದಾಶಿವನಗರದಲ್ಲಿರ್ತಕ್ಕಂಥ ಎಜುಕೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಮಧು ಬಂಗಾರಪ್ಪನವರ ಮನೆಗೆ ನಾವು ಬೆಳಗ್ಗೆ ಮಾರ್ನಿಂಗ್ 7 ಓ ಕ್ಲಾಕ್ ಇರ್ತೀವಿ. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಬನ್ನಿ. ಮತ್ತು ನನ್ನ ಒಂದು ನಂಬರ್ ಇದೆ ಬಯೋದಲ್ಲಿ, ಸೊ ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಬರೋದ್ರ ಮೂಲಕ ಸೊ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ಇನ್ನೊಬ್ರದ್ದು ಆತಲ್ಲ, ನಮ್ಮ ಒಂದು ಸ್ವಾರ್ಥ ಅಲ್ಲ. ದಯವಿಟ್ಟು ಇದನ್ನೆಲ್ಲರೂ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ಅರ್ಥ ಮಾಡಿಕೊಳ್ಳಿ. ಇದು ಸಂಘಟನೆ ಇಲ್ಲ, ಮತ್ತು ನೀವೊಬ್ಬರು ಹೋದರೆ ನಿಮ್ಮನ್ನ ಯಾರೂ ಮಾತಾಡ್ಸಂಗಿಲ್ಲ. ಅದಕ್ಕೆ ನಾವು ಒಂದು ಒಂದು ಗ್ರೂಪ್ ಮೂಲಕ ನಾವು ಹೋತೀವಿ ಅಂದರೆ ಖಂಡಿತ ಅದಕ್ಕೆ ಒಂದು ಪರಿಹಾರ ಇರುತ್ತೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.